ಟಿವಿಗೆ ಸ್ವಾಗತ. ಇದು ಧಮನೇತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಜಟಗಾ ಶ್ರೀಮಠದಲ್ಲಿ ಗೋವರ್ಧನ ಗಿರಿಯ ನೂತನ ಸಂಕೀರ್ಣ ಉದ್ಘಾಟನೆ. ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಸುಕ್ಷೇತ್ರ ಮುಗಳಖೋಡ ಜಿಡಗಾ ಶ್ರೀಮಠದ ಸುಕ್ಷೇತ್ರ ನವಕಲ್ಯಾಣ ಜಿಡಗಾ ಶ್ರೀಮಠದಲ್ಲಿ ಬಹಳಷ್ಟು ವಿನೂತನ ಮಾದರಿ ಗೋ ಶಾಲೆ ನೂತನ ಸಂಕೀರ್ಣ ಉದ್ಘಾಟನೆ ಮಾಡಲಾಯಿತು. ಶ್ರೀಮಠದ ಪರಮಪೂಜ್ಯ ಶ್ರೀಗಳವರ ಬಹು ದಿನಗಳಿಂದ ಗೋವುಗಳನ್ನು ಬಗ್ಗೆ ಮಹತ್ವ ಕೊಡುತ್ತಾ ಬಂದಿರುತ್ತಾರೆ. ಹೇಗೆಂದರೆ ತಾಯಿ ಮಗುವಿನ ಆರೈಕೆ ಮಾಡುವ ರೀತಿಯಲ್ಲಿ ಪರಮಪೂಜ್ಯ ಶ್ರೀಗಳವರು ಆ ಗೋವುಗಳ ಸಂರಕ್ಷಣೆ ಹಾಗೂ ಲಾಲನೆ ಪೋಷಣೆ ಮಾಡುತ್ತಾ ಬಂದಿರುತ್ತಾರೆ. ಜೊತೆಗೆ ಗೋವುಗಳ ಸಂಕೀರ್ಣ ಶ್ರೀಮಠದ ಹೊಣೆ ಎಂಬುವಂತೆ ಅನೇಕ ವಯೋವೃದ್ಧ ಗೋವುಗಳನ್ನು ತಂದು ಶ್ರೀಮಠದಲ್ಲಿ ಪಾಲನೆ ಪೋಷಣೆ ಮಾಡುತ್ತಾ ಬಂದಿರುತ್ತಾರೆ. ಇದರೊಂದಿಗೆ ಶ್ರೀಗಳವರು ತಮ್ಮ ದಿನನಿತ್ಯದ ಸಂಚಾರದಲ್ಲಿ ಪಾಲ್ಗೊಳ್ಳುವ ಪೂರ್ವದಲ್ಲಿ ಅವರು ನಸುಕಿನ 4 ಗಂಟೆಗೆ ಪ್ರಯಾಣ ಬೆಳೆಸಿದರೂ ಮೊದಲು ಗೋವುಗಳನ್ನು ಪೂಜಿಸಿ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ. ಏಕೆಂದರೆ ಭವ್ಯ ಭಾರತದ ಸನಾತನ ಪರಂಪರೆಯ ಪದ್ಧತಿ ಮತ್ತು ಪರಂಪರೆಯ ಬಗ್ಗೆ ಪರಮಪೂಜ್ಯ ಶ್ರೀಗಳವರಿಗೆ ಎಲ್ಲಿಲ್ಲದ ಪ್ರೀತಿ. ಈ ನಿಟ್ಟಿನಲ್ಲಿ ಶ್ರೀಗಳವರು ನವಕಲ್ಯಾಣ ಜಿಡ್ಗಾ ಶ್ರೀಮಠದಲ್ಲಿ ನೂತನ ಗೋಶಾಲೆಯ ಸಂಕೀರ್ಣ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖ ದೇಶೀಯ ತಳಿಗಳಾದ ಗೋಶಾಲೆಯಲ್ಲಿದ್ದವು. ಈ ಸಂದರ್ಭದಲ್ಲಿ ಪಶುಸಂಗೋಪನೆ ಇಲಾಖೆ ಅಧಿಕಾರಿಯಾದ ಶ್ರೀರಾಜ್ ಅಹಮದ್ ಭಾಗವಹಿಸಿದರು. ಮತ್ತು ಪರಮಪೂಜ್ಯ ಶ್ರೀಗಳವರ ಜಗತ್ತಿನ ದೇವಾನು ದೇವತೆಗಳ ಪುಣ್ಯ ಸ್ನಾನವೆಂದರೆ ಗೋವುಗಳ ಉದರದಲ್ಲಿ ಒಂದು ದೇಶೀಯ ಗೋವಿನಲ್ಲಿ ಅನೇಕ ಔಷಧೀಯ ಗುಣವಿದೆ. ಪ್ರತಿನಿತ್ಯ ಮನುಷ್ಯ ಗೋವುಗಳನ್ನು ಪೂಜಿಸುವುದರಿಂದ ಶುಭ ಫಲ ದೊರೆಯುತ್ತದೆ ಎಂದು ತಮ್ಮ ಶ್ರೀ ನುಡಿಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಶ್ರೀಮಠದ ಹಿರಿಯರು, ಸದ್ಭಕ್ತರಾದ ಕಾಶಿನಾಥ್ ಗೋಳೆ ಹಾಗೂ ಅನೇಕ ಸದ್ಭಕ್ತರು ಭಾಗವಹಿಸಿದರು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.